CHALLENGING STAR DARSHAN ಬಗ್ಗೆ ಏನಾದರೂ ವಿಶೇಷವಾಗಿರೋದು ತಿಳ್ಕೋಬೇಕು ಅಂತ ಅಭಿಮಾನಿಗಳಿಗೆ ಕುತೂಹಲವಿದ್ದೇ ಇರುತ್ತೆ. ದಚ್ಚುಗೆ ವರ್ಷದಲ್ಲಿ 2 ದಿನ ತುಂಬಾನೇ ಪ್ರೀಸಿಯಸ್ ಅಂತೆ. ಹಾಗಾದ್ರೆ ಆ 2 ದಿನ ಯಾವ್ದು, ಯಾಕೆ ಅನ್ನೋದನ್ನ ಹೇಳ್ತೀವಿ ಕೇಳಿ. ಹುಟ್ಟುಹಬ್ಬದ ದಿನ ಎಲ್ರು ಏನ್ ಮಾಡ್ಬೋದು ಹೇಳಿ? ಆರಾಮವಾಗಿ ಕೆಲಸಕ್ಕೆ ರಜೆ ಹಾಕಿ ಮನೇಲಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅಥವಾ ಔಟಿಂಗ್ ಹೋಗೋದಕ್ಕೂ ಇಷ್ಟಪಡ್ತಾರೆ. ಆದ್ರೆ DARSHAN ಮಾತ್ರ ಹಾಗಲ್ಲ. ಅಭಿಮಾನಿಗಳನ್ನ ಮೀಟ್ ಮಾಡಿ ಅವರು ತಂದಿರುವ ಕೇಕ್ ಕಟ್ ಮಾಡಿ ಸಂಭ್ರಮಿಸೋದ್ರ ಜೊತೆಗೆ ಅವತ್ತು ಏನಾದ್ರೂ ಚಿಕ್ಕದಾದ್ರೂ ಸರಿ ಕೆಲಸ ಮಾಡ್ಲೇಬೇಕು. ಸಿನಿಮಾದ ಮುಹೂರ್ತ ಸೆಟ್ ಏರೋದು, ಶೂಟಿಂಗ್ ಮತ್ತಿನ್ನೇನೊಂದು ಮಾಡ್ಲೇಬೇಕು. ಈ ಬಾರಿ ಬರ್ಡೇಗೆ ಏನೂ ಇಲ್ಲದ ಕಾರಣ ಚಕ್ರವರ್ತಿಯ ಡಬ್ಬಿಂಗ್ ಮಾಡಿದ್ದಾರೆ. ಇನ್ನು ಈ ದಿನ ಬಿಟ್ರೆ ನ್ಯೂ ಇಯರ್ DARSHANಗೆ ಸ್ಪೆಷಲ್. ಆವತ್ತು ಏನಾದ್ರೂ ಒಂದು ಕೆಲಸ ಮಾಡ್ಲೇಬೇಕಂತೆ. ಒಟ್ನಲ್ಲಿ DARSHAN ತಮ್ಮ ಸೆಂಟಿಮೆಂಟ್ ಡೇಸ್ ಆಯ್ಕೆ ಚೆನ್ನಾಗಿದೆ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯೂಟ್ಯೂಬ್ ಚಾನೆಲ್ COLOURTALKIESಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೆಚ್ಚಿನ ಸಿನಿಮಾ ಸುದ್ದಿ ಗಾಸಿಪ್ಗಳಿಗೆ ನಮ್ಮ ವೆಬ್ಸೈಟ್ www.colourtalkies.comಗೆ ಲಾಗ್ ಆನ್ ಮಾಡಿ.